ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಗೆ ಸ್ವಾಗತ. ಮುಖ್ಯಾಂಶಗಳು. ವಕೀಲರ ಸಂಘದಲ್ಲಿ ಗಣೇಶ ಹಬ್ಬ ವಿಶೇಷವಾಗಿ ಆಚರಣೆ. ಕಲಘಟಗಿ ತಾಲೂಕಿನ ವಿಶೇಷವಾಗಿ ಗಣಪತಿ ಹಬ್ಬವನ್ನು ಆಚರಿಸಲಾಯಿತು. ಒಂದೊಂದು ದಿನ ಒಂದೊಂದು ರೀತಿಯ ವಿವಿಧ ಕಲಾಕಾರರಿಂದ ಕಲೆ, ಸಾಹಿತ್ಯ, ಜಾನಪದ ನೃತ್ಯ, ಏಕಪಾತ್ರ ಅಭಿನಯ, ರಂಗೋಲಿ, ಮಹಿಳಾ ವಿವಿಧ ಕಾರ್ಯಕ್ರಮಗಳು ಆಯೋಜಿಸಿ ಜೊತೆಗೆ ಪ್ರತಿದಿನವೂ ಪ್ರಸಾದ ವ್ಯವಸ್ಥೆ ನಡೆಯುತ್ತಾ ಬಂದಿರುತ್ತದೆ. ವಿಶೇಷವಾಗಿ ಕಲಘಟಗಿಯ ಜಾನಪದ ಕೋಗಿಲೆ ಎಂದು ಹೆಸರಾದ ಎಂಆರ್ ತೋಟಗಂಟಿ ಹಾಗೂ ಕಲಾವಿದರಿಂದ ಜಾನಪದ ಕಾರ್ಯಕ್ರಮ ನೆರವೇರಿಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಮಹಿಳಾ ವಕೀಲರು ದೇಶೀಯ ಸಂಸ್ಕೃತಿಯ ಬಿತ್ತರಿಸುವಂತಹ ವಿವಿಧ ರೀತಿಯ ಉಡುಪುಗಳನ್ನು ತೊಟ್ಟು ನಮ್ಮ ದೇಶದ ಸಂಸ್ಕೃತಿಯನ್ನು ಎತ್ತಿ ಹಿಡಿದರು. ಈ ಸಂದರ್ಭದಲ್ಲಿ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಶ್ರೀ ರವೀಂದ್ರ ಹೊನ್ನಾಳಿ ಸಾಹೇಬರು ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಶ್ರೀ ಗಣೇಶ್ ಎನ್, ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಅಣ್ಣಪ್ಪ ಓಲೇಕಾರ್, ಸರ್ಕಾರಿ ವಕೀಲರಾದ ಕವಿತಾ ಕಮಡೊಳ್ಳಿ, ಶಶಿಕಲಾ ಶಿವಣ್ಣವರ್ ಹಾಗೂ ಎಲ್ಲ ಹಿರಿಯ ಕಿರಿಯ ವಕೀಲರು, ನ್ಯಾಯಾಲಯದ ಸಿಬ್ಬಂದಿ ಭಾಗವಹಿಸಿ ಯಶಸ್ವಿ ಮಾಡಿದರು. ವರದಿ Mallesh Mirji, KJ news India ವಾಹಿನಿ, ಕಲಘಟಗಿ.
ಪ್ರತಿ ವರ್ಷದಂತೆ ನಾವು ಈ ವರ್ಷ ಕೂಡ ನಮ್ಮ ವಕೀಲರ ಸಂಘದಲ್ಲಿ ಮತ್ತು ಕೋರ್ಟಿನ ಆವರಣದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ವಿ. ಪ್ರತಿ ವರ್ಷವರೆಗೆ ನಾವು ಗಣೇಶ ಇಟ್ಟು ಪ್ರತಿ ದಿವಸನೂ ಪ್ರಸಾದ ವಿತರಣೆಯನ್ನು ಮಾಡ್ತಿದ್ವಿ. ಈ ವರ್ಷ ವಿಶೇಷವಾಗಿ ಒಂದು ಸಂಗೀತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ಸಂಗೀತ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಗಾನ ಕೋಗಿಲೆ ಅನ್ಕೊಂಡು ಹೆಸರು ಮಾಡಿದಂತ ಶ್ರೀ ಎಂ ಆರ್ ತೋಟಗಂಟಿ ಅವರು, ಸುಣಗಾರ್ ಸರ್ ಅವರು, ಪ್ರತಾಪ್ ಸರ್ ಅವರು, ಆ ನಂತರ ಕಲಾಕೇಸರಿ ಅಂತ ಶಿವಣ್ಣ ಅರಳಿಹೊಂಡ ಅವರು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ನಮ್ಮ ಎರಡು ಕೋರ್ಟಿನ ನ್ಯಾಯಾಧೀಶರು ಕೂಡ ಭಾಗವಹಿಸಿದ್ರು. ಅದರ ಜೊತೆಗೆ ನಮ್ಮ ನ್ಯಾಯಾಲಯದಲ್ಲಿ ಪ್ರತಿ ವರ್ಷದ ಈ ವರ್ಷ ಕೂಡ ಮಹಿಳಾ ವಕೀಲರಿಗಾಗಿ ಮತ್ತು ಮಹಿಳಾ ಕೋರ್ಟಿನ ಸಿಬ್ಬಂದಿಗಳಿಗಾಗಿ ಉಡುಗೆಯನ್ನ, ನಮ್ಮ ದೇಶದ ಸಂಸ್ಕೃತಿಯನ್ನ ಬಿಂಬಿಸುವಂತ ಉಡುಗೆಯ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿತ್ತು. ಆ ಕಾರ್ಯಕ್ರಮವನ್ನು ಕೂಡ ಅಚ್ಚುಕಟ್ಟಾಗಿ ಈ ಆಯೋಜಕರು ನೆರವೇರಿಸಿಕೊಟ್ರು. ಇದೇ ರೀತಿಯಾಗಿ ರಂಗೋಲಿ ಸ್ಪರ್ಧೆ ಇರ್ಬೋದು ಮತ್ತು ಹಾಡಿನ ಸ್ಪರ್ಧೆಯನ್ನು ಕೂಡ ನಮ್ಮ ನ್ಯಾಯಾಲಯದಲ್ಲಿ ನಾವು ಈ ವರ್ಷ ಹಮ್ಮಿಕೊಂಡಿದ್ವಿ. ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನೆರವೇರಲ್ಪಟ್ಟವು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.